ಜಸ್ಟ್ ರೆಡಿ ಆಗಿದ್ದೀನಿ. ಹಾಗೆ ಇವಾಗ ಹೊರಡ್ತೀವಿ ಪೂಜೆಗೆ. ಟೈಮ್ ಆಗ್ತಾ ಬಂತು, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಪೂಜೆ. ನನ್ನ ಫೈನಲ್ ಲುಕ್ಕನ್ನು ತೋರಿಸ್ತೀನಿ, ಸೀರೆಯಲ್ಲಿ ಯಾವ ಥರ ಕಾಣಿಸ್ತೀನಿ ಅಂತ.
ಈ ವ್ಲಾಗನ್ನು ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತಾ ಇರಿ. ಇದು ನನ್ನ ಹೊಸ ಸೀರೆ. ಹೇಗೆ ಕಾಣ್ತಾ ಇದ್ದೀನಿ ಇವತ್ತಿನ ಹಬ್ಬದ ಲುಕ್. ಸೀರೆ ನಾನು ಉಟ್ಕೊಳ್ಳೋದು ತುಂಬಾ ಕಡಿಮೆ, ಆದರೆ ನಾನು ಉಟ್ಕೊಂಡಿದ್ದಾಗ ನನಗೆ ಸರಿಯಾಗಿ ಇರಬೇಕು, ಅದು ಕೂಡ ನನಗೆ ಪರ್ಸ್ನಲ್ಲಿ ಇಷ್ಟ ಆಗಬೇಕು.
ಕಾಣಿಸ್ತೀನಿ ನಾನು ಒಂದು ಪ್ಲೇಟಲ್ಲಿ ಸೀರೆಯನ್ನು ಉಟ್ಕೊಂಡಿದ್ದೀನಿ. ಇದು ನಾನು ಸೆಕೆಂಡ್ ಟೈಮ್ ಉಟ್ಕೊಳ್ಳೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗನ್ನಿಸ್ತು. ಒಂದೊಂದು ಸಲ ಒಂದೊಂದು ಥರ ಕಾಣಿಸುತ್ತೆ. ಲಾಸ್ಟ್ ಟೈಮ್ ನಾನು ಕ್ರಿಸ್ಮಸ್ಸಿಗೆ ಹುಟ್ಟಿದ್ನಲ್ವ, ಆ ಟೈಮಲ್ಲಿ ಅಷ್ಟೇ ನನಗೆ ಇಷ್ಟ ಆಗಿಲ್ಲ. ಬಟ್ ಈ ಟೈಮ್ ನಾನು ಉಟ್ಕೊಂಡಿದ್ದೀನಿ. ಮೇ ಬಿ ಡಿಪೆಂಡ್ ಆನ್ ಸೀರೆಯಲ್ಲಿರ್ಬೋದು, ಆ ಥರ ಕಾಣಿಸುತ್ತೆ. ಬಟ್ ಈ ಸ್ಯಾರಿಯಲ್ಲಿ ನನಗೆ ಒಂದು ಪ್ಲೇಟಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ನನಗನ್ನಿಸ್ತು. ಹಾಗೆ ಹೋಗ್ತೀವಿ, ಸ್ವಲ್ಪ ನಡ್ಕೊಂಡು ಹೋಗಬೇಕು. ಕಾರ ಕಾರಿಂದ ನಾನು ಹೋಗ್ತೀನಿ. ಬಾವ ಕಾರ್ ತೊಗೊಂಡು ಬಂದಿದ್ದಾರಲ್ವ, ಅವ್ರ ಕಾರಿಂದ ಹೋಗೋದು. ಗಾಡಿ ತೊಗೊಂಡು ಹೋಗಲ್ಲ, ಸ್ಕೂಟಿಯಲ್ಲಿ ಯಾರು ಮತ್ತೆ ಹೋಗ್ತಾರೆ ಅದರಿಂದ ಅಂತ.
ಇವರೆಲ್ಲರ ಜೊತೆ ನಾನು ಕೂಡ ಇದ್ದೀನಿ. ಇವ್ರ ವಿಡಿಯೋನ ತೆಗಿತಾ ಇದ್ದೀನಿ. ಚರ್ಚಿಗೆ ತುಂಬ ಲೇಟ್ ಆಯಿತು, ಅದಕ್ಕೋಸ್ಕರ ಗಡಿಬಿಡಿಯಲ್ಲಿ ಎಲ್ಲರೂ ಕೂಡ ಚರ್ಚಿಗೆ ಹೋಗ್ತಾ ಇದ್ದಾರೆ. ಕಾರ್ ತುಂಬಾ ಮೇಲ್ಗಡೆ ಪಾರ್ಕ್ ಮಾಡಿದ್ದಾರೆ, ತುಂಬ ಕೆಳಗಡೆ ಇವಾಗ ಹೋಗ್ಲಿಕ್ಕಿದೆ. ಯಾಕಂತ ಹೇಳಿದರೆ ನಂತರ ಹೋಗುವಾಗ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಮೇಲ್ಗಡೆನೆ ಪಾರ್ಕನ್ನು ಮಾಡಿದ್ದಾರೆ. ಈ ಥರ ಚರ್ಚಲ್ಲಿ ಹೋಗುವಾಗ ಈ ಥರ ಡೆಕೋರೇಷನನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಾಗಿದೆ ಅಲ್ವಾ. ಪೂಜೆ ಕಂಪ್ಲೀಟ್ ಆಯಿತು. ಹಾಗೆ ಚರ್ಚ್ ಒಳಗಡೆ ಈ ಥರ ಡೆಕೋರೇಷನನ್ನು ಮಾಡಿದ್ದಾರೆ ಮೇಲ್ಗಡೆ, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಸಂತ್ ಸೆಬೆಸ್ಟಿನ್ ಅವರ ಸ್ಟ್ಯಾಚುವನ್ನು ಇಟ್ಟು ಈ ಥರ ಡೆಕೋರೇಷನನ್ನು ಮಾಡಿದ್ದಾರೆ. ಹಾಗೆ ಬ್ಲೆಸ್ಸಿಂಗನ್ನು ಕೂಡ ನಾನು ತಗೊಂಡೆ. ಹಬ್ಬದ ಬಲಿಪೂಜೆ ಚರ್ಚ್ ಗ್ರೌಂಡಲ್ಲಿ ಆಗುತ್ತೆ. ಇಲ್ಲೇ ಇದು ತುಂಬ ಚೆನ್ನಾಗಾಗಿದೆ ಅಲ್ವಾ ಹೂವಿನ ಡೆಕೋರೇಷನ್. ಹಾಗೆ ಇಲ್ಲಿ ಸಂತ್ ಸೆಬೆಸ್ಟಿನ್ ಅವರ ಸ್ಟ್ಯಾಚು ಕೂಡ ಇಲ್ಲಿ ಇಟ್ಟಿದ್ದಾರೆ. ಹಾಗೆ ನೋಡಿ ತುಂಬ ಜನರು ಹೋಗ್ತಾ ಇದ್ದಾರೆ, ತುಂಬ ಜನರು ಫೋಟೋಸ್ ಎಲ್ಲ ತಗೊಳ್ತಾ ಇದ್ದಾರೆ. ನಾವು ಕೂಡ ತಗೊಂಡ್ವಿ. ಹಾಗೆ ಬ್ಲೆಸ್ಸಿಂಗನ್ನು ತಗೊಂಡು ನಾನಿವಾಗ ಹೊರಡ್ತೀನಿ ಮನೆಗೆ. ತಮ್ಮನ ಸೂಟ್ ನನಗೆ ತುಂಬಾ ಇಷ್ಟ ಆಯಿತು, ಫೋನಲ್ಲಿದ್ದಾನೆ ನೋಡಿ. ಹಾಗೆ ಇದು ಸ್ಟ್ಯಾಚು ಯಾವತ್ತೂ ಕೂಡ ಇಲ್ಲೇ ಇರುತ್ತೆ. ಹಾಗೆ ಇದು ಚರ್ಚ್, ಇಲ್ಲಿಂದಾನೇ ಹತ್ಕೊಂಡು ಹೋಗಬೇಕು ಮನೆಗೆ.
ಕಂಪ್ಲೀಟ್ ಆಯಿತು. ಹಾಗೆ ಆನಂತರ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ. ಇವಾಗ ಮೇಲ್ಗಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಮೇಲ್ಗಡೆ ಕಾರನ್ನು ಪಾರ್ಕ್ ಮಾಡಿದ್ದಾರೆ, ಯಾಕಂತ ಹೇಳಿದರೆ ನಂತರ ಹೋಗ್ಲಿಕ್ಕೆ ಹೋಗೋ ಟೈಮಲ್ಲಿ ಕಷ್ಟ ಆಗತ್ತೆ ಅಂತ. ಮನೆಗೆ ಹೋಗಿ ರೀಚ್ ಆಗ್ತೀವಿ. ನಂತರ ಏನೇನೆಲ್ಲ ಆಗುತ್ತೆ ಅಂತ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ಓಹ್, ನಡ್ಕೊಂಡು ಹೋಗ್ಲಿಕ್ಕೇ ಕಷ್ಟ.
ಸ್ಟಾರ್ಟಿಂಗಲ್ಲಿ ಮನೆಗೆ ಬಂದ ತಕ್ಷಣವೇ ಪೂಜೆ ಮಾಡಿದ್ವಿ. ಆ ನಂತರ ಎಲ್ಲರೂ ಕೂಡ ಊಟ ಮಾಡಿದ್ರು, ತುಂಬ ಜನರು ಬಂದಿದ್ದರು. ಹಾಗೆ ಮತ್ತು ಕೂಡ ಜನರು ಬರ್ತಾ ಇದ್ದಾರೆ. ಹಾಗಾಗಿ ನಾನಿವಾಗ ಊಟ ಮಾಡ್ಕೊಳ್ತೀನಿ. ಇವತ್ತಿನ ಹಬ್ಬದ ಊಟ ವೆರೈಟಿ ವೆರೈಟಿ ಇದೆ, ನೀವು ಕೂಡ ನೋಡ್ತಾ ಇರ್ಬೋದು. ಇವಾಗ ನಾನು ಊಟ ಮಾಡ್ತೀನಿ.
ಊಟ ಕೂಡ ಆಯಿತು. ಎಲ್ಲರ ಮನೆಯಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಊಟವನ್ನು ಮಾಡ್ಕೊಂಡು ಬಂದೆ. ಎಸ್, ತುಂಬ ಜನರು ಬಂದಿದ್ದರು. ಎಲ್ಲರೂ ಕೂಡ ಆಲ್ಮೋಸ್ಟ್ ಹೋದರು. ಇವಾಗ ಸ್ವಲ್ಪ ಜನರಿದ್ದಾರೆ.
ಇವತ್ತು ಉಳಿತಾರೆ. ಹಾಗೆ ರಾತ್ರಿ ನಾಟಕ ಕೂಡ ಉಂಟು, ನೋಡಬೇಕು ಹೋಗಬೇಕು ಅಥವಾ ಬೇಡ ಅಂತ ಇನ್ನೂ ತನಕ ಡಿಸೈಡ್ ಆಗಿಲ್ಲ. ಎಲ್ಲ ಕೆಲಸ ಊಟ ಎಲ್ಲ ಮಾಡಿ ಎಲ್ಲ ಕೆಲಸ ಮುಗಿಸಿ ಇವಾಗ ಟೀ ಕುಡಿತಾ ಇದ್ದೀನಿ. ಸ್ಟಾಲಿಗೆ ಹೋಗಬೇಕು, ಏನೇನು ಸ್ಟಾಲ್ ಬಂದಿದೆ ಅಂತ ನೋಡಬೇಕು. ನೋಡೋಣ ಏನೇನು ಸ್ಟೇ ಸ್ಟಾಲ್ ಇದೆ ಅಂತ. ಒಳ್ಳೆ ಒಳ್ಳೆ ಸ್ಟಾಲ್ಸನ್ನು ಇದ್ದಿದ್ರೆ ಆಟ ಆಡೋದು. ಹಾಗೆ ಸನ್ ಸೆಬೆಸ್ಟಿಯನ್ ಸ್ಟ್ಯಾಚ್ಯೂಗೆ ಬ್ಲೆಸ್ಸಿಂಗನ್ನು ತಗೊಂಡು ಕ್ಯಾಂಡಲನ್ನು ಹಚ್ಚಬೇಕು. ಹಾಗೆ ನೋಡೋಣ ಏನಾಗುತ್ತೆ ಅಂತ ಇವತ್ತಿನ ದಿನ.
ಅವಿನಾ ಕೂಡ ಸ್ಟಾಲಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದಾಳೆ. ಅವಳು ಕುತ್ತಿಗೆಗೆ ನೋಡಿ ಹೇಗೆ ಬಾಟಲ್ ಹಾಕ್ಕೊಂಡಿದ್ದಾಳೆ, ಸ್ಕೂಲಿಗೆ ಮಕ್ಕಳು ಹಾಕ್ಕೊಳ್ತಾರಲ್ವ ಆ ಥರ. ಸ್ವಲ್ಪ ಜನ ಹೋಗ್ತಾ ಇದ್ದೀವಿ, ಆದರೂ ಕೂಡ ಇವ್ರದ್ದು ಆಗ್ತಾನೇ ಇಲ್ಲ, ತುಂಬಾ ಲೇಟ್ ಆಗ್ತಾ ಬಂತು.
ಅವಿನಾ ಇತ್ಲ ಬರ್ಕನ್ ಬಸ್ಲ ಬಳೆ.
ಕ್ರಿಸ್ಟನ್ ಯಾವ್ದು ತಗೊಳ್ಳೋದು ಅಂತ ಚಾಯ್ಸಲ್ಲೇ ಇದ್ದಾನೆ. ಒಂದು ತಗೊಳ್ತಾನೆ, ನಂತರ ಒಂದು ನಿಮಿಷದಲ್ಲಿ ಬೇಡ ಮತ್ತೊಂದು ಬೇಕು ಅಂತ ಹೇಳ್ತಾನೆ. ಅದೇ ಥರ ಆಗ್ತಾ ಇದೆ. ಅವಿನ ಒಂದು ಚಾಯ್ಸ್ ಮಾಡಿದ್ಲು, ನಂತರ ಫೈ ಇದನ್ನು ತಗೊಂಡಿಲ್ಲ ಅವಳು. ಫೈನಲ್ ಆಗಿ ಇದನ್ನು ಅವಳು ತಗೊಂಡಿದ್ದು. ಜಿಲೇಬಿ ಸ್ಟಾಲ್ ಆಗಲಿ ಅಥವಾ ಮಕ್ಕಳ ಆಟದ ಆಗಲಿ, ಹಾಗೆ ಐಸ್ ಕ್ರೀಮ್ ಇವೆಲ್ಲ ಚರ್ಚ್ ಕೆಳಗಡೆ ಇದೆ ಸ್ಟಾಲು. ಅವಿನಾಳಿಗೆ ಬೇಕಾದಂತಹ ಟಾಯ್ ಅವಳಿಗೆ ಸಿಕ್ತು, ಅವಳು ಖುಷಿಯಾಗಿದ್ಲು. ಹಾಗೆ ಹೇಗೆ ನೋಡಿ ನಡ್ಕೊಂಡು ಬರ್ತಾ ಇದ್ದಾಳೆ, ಹಾಗೆ ಇವೆಲ್ಲ ನೋಡ್ತಾ ಬರ್ತಾ ಇದ್ದಾಳೆ ಅವಳು. ಈ ಬಾಕ್ಸಲ್ಲಿ ಡಾಲ್ ಇದೆ, ಇದರ ಹೆಸರು ಏನು ಅಂತ ನಾನು ಬರಿಬೇಕು. ಹಾಗೆ ನಮ್ಮ ಹೆಸರು, ಫೋನ್ ನಂಬರ್, ಅಡ್ರೆಸ್ ಎಲ್ಲ ಬರೀಲಿಕ್ಕಿದೆ. ಅವರು ಮೊದಲೇ ಡಿಸೈಡ್ ಮಾಡಿ ಇಟ್ಟಿದ್ದಾರೆ ಇದಕ್ಕೆ ಏನು ಹೆಸರು ಅಂತ. ಒಂದು ಹೆಸರಿಗೆ ಟ್ವೆಂಟಿ ರುಪೀಸ್ ಚಾರ್ಜ್ ಇದೆ. ನನ್ನ ತಮ್ಮ ಆಟ ಆಡಿ ಗೆದ್ದಿದಂತಹ ಪೆಪ್ಸಿ ಇದು ಎಲ್ಲ ಹಿಂದ್ಗಡೆ ಇಟ್ಟಿದ್ದಾನೆ, ಚೇರ್ ಹಿಂದ್ಗಡೆ.
ವೈ ಫೋರ್ಟೀನ್ ಅನ್ನ ತೆಗ್ದಿದ್ದೀನಿ, ನೋಡೋಣ. ಲಾಟ್ರಿ ಟಿಕೆಟ್ ಪೆಪ್ಸಿ ಬಾಟಲ್ ಸಿಗತ್ತೆ, ಟೂ ಲೀಟರ್ ಬಾಟಲ್, ನೋಡೋಣ ಸಿಗತ್ತೆ ಅಥವಾ ಇಲ್ಲ ಅಂತ. ಒಂದು ಟಿಕೆಟಿಗೆ ಟ್ವೆಂಟಿ ರುಪೀಸ್.
ಪೆಪ್ಸಿ ಬಾಟಲ್ ತಾಗಿಲ್ಲ. ಆನಂತರ ಈ ಗೇಮನ್ನು ಆಟ ಆಡಲಿಕ್ಕೋಸ್ಕರ ಬಂದಿದ್ದೀವಿ. ಒಂದರ ಮೇಲೆ ಒಂದು ಡಬ್ಬೆಯನ್ನು ಇಡುತ್ತಾರೆ. ಮೂರು ಬಾಲ್ ಇರುತ್ತೆ ಚಾನ್ಸ್. ಮೂರು ಬಾಲಲ್ಲಿ ಎಲ್ಲವನ್ನ ಡಬ್ಬೆ ಬೀಳಿಸಿದರೆ ಬಾಟಲ್ ಸಿಗುತ್ತೆ. ನೆಕ್ಸ್ಟ್ ಗೇಮ್ ಆರು ನಂಬರಲ್ಲಿ ಒಂದು ನಂಬರನ್ನು ಹೇಳಬೇಕು. ನಾವು ಹೇಳಿದ್ದೀವಿ ಮೂರು ನಂಬರ್. ನೋಡೋಣ ಯಾವ್ದು ಬೀಳತ್ತೆ ಅಂತ. ಎಸ್ ನೋಡೋಣ. ಎಸ್, ಮೂರೇ ನಂಬರ್ ನಮ್ಗೆ ಸಿಕ್ತು ಪೆಪ್ಸಿ ಬಾಟಲ್. ಯೇ ಫಿಶಿಂಗ್ ಗೇಮ್ ಇದು. ಬಾಟಲಿಗೆ ರಿಂಗನ್ನು ಹಾಕೋದು, ಡಬಲ್ ನಿಮಗೆ ಹಣವನ್ನು ಸಿಗತ್ತೆ. ನೂರಕ್ಕೆ ಎರಡು ನೂರು ರೂಪಾಯಿ. ಇವರು ನೂರು ನೂರು ರೂಪಾಯಿ ಹಾಕಿ ಆಟ ಆಡ್ತಾ ಇದ್ದಾರೆ. ನೋಡೋಣ ಯಾರಿಗೆ ತಾಗತ್ತೆ ಅಂತ. ಓ, ಬೇರೆಯವರಿಗೆ ತಾಕ್ತು. ಈ ಗೇಮ್ ಆಟ ಆಡ್ಲಿಕ್ಕೋಸ್ಕರ ಬಂದಿದ್ವಿ, ಬಟ್ ಈ ಗೇಮ್ ಕ್ಲೋಸ್ ಆಗಿತ್ತು.
ಫುಲ್ ಕತ್ಲೆ ಆಗಿದೆ. ನಾವು ಬರ್ಲಿಕ್ಕೇನೆ ತುಂಬ ಲೇಟ್ ಆಯಿತು. ಆಲ್ಮೋಸ್ಟ್ ತುಂಬ ಗೇಮ್ ಕ್ಲೋಸ್ ಆಗಿತ್ತು. ಎಷ್ಟು ಗೇಮನ್ನು ಇತ್ತು ಅದನ್ನು ನಾವು ಆಟ ಆಡಿದ್ವಿ. ಹಾಗೆ ಇವಾಗ ಐಸ್ ಕ್ರೀಮ್ ತಿಂತೀವಿ, ಹಾಗೆ ಕ್ಯಾಂಡಲನ್ನು ಹಚ್ತೀವಿ. ಕ್ಯಾಂಡಲ್ ತೊಗೊಂಡಿದ್ದೀನಿ ನಾನು, ಇವಾಗ ಹಚ್ಚಲಿಕ್ಕಿದೆ. ಆನಂತರ ಮನೆಗೆ ಹೋಗೋದು. ಮನೆಯವರು ಮನೆಯಲ್ಲಿ ಸ್ವಲ್ಪ ಜನರಿದ್ದಾರೆ, ನೆಂಟರು, ಅವರಿಗೂ ಕೂಡ ಐಸ್ ಕ್ರೀಮನ್ನು ತೊಗೊಂಡು ಹೋಗೋದು. ಹಾಗೆ ನೋಡೋಣ, ನಾಟಕಕ್ಕೆ ಹೋಗ್ತೀನಿ ಅಥವಾ ಇಲ್ಲ ಗೊತ್ತಿಲ್ಲ. ಇವಾಗ ಎಲ್ಲ ರೆಡಿ ಆಗ್ತಾ ಇದೆ, ಇಲ್ಲೇನೆ ನಾಟಕ ಇರೋದು.
ಡ್ರಾಮಾವನ್ನು ಮಾಡಲಿಕ್ಕೋಸ್ಕರ ಎಲ್ಲ ಪ್ರಿಪರೇಷನ್ ಇವಾಗ ನಡೀತಾ ಇದೆ.
ಅಪ್ಪನ ಮಗ ಗಾಡಿಯಿಂದ ಹೋಗ್ತಾ ಇದ್ದ, ಹಿಂದ್ಗಡೆ ಸೀಟ್ ಖಾಲಿ ಇತ್ತು, ಅದಕ್ಕೋಸ್ಕರ ನಾನು ಬೇಗ ಹತ್ಕೊಂಡು ಬಂದೆ. ನೆನಪೇ ಇಲ್ಲ ಐಸ್ ಕ್ರೀಮ್ ತಿನ್ನಬೇಕು ಅಂತ. ಸೀದಾ ಮನೆಗೆ ಬಂದಿದ್ದೀನಿ. ನೋಡೋಣ ಅಕ್ಕ ಬರುವಾಗ ಐಸ್ ಕ್ರೀಮ್ ತಂತ ತರ್ತಾಳ ಅಂತ. ಯಾಕಂತ ಹೇಳಿದ್ರೆ ಯಾವತ್ತೂ ಕೂಡ ನಾವು ಪ್ರತಿ ವರ್ಷ ಅಮ್ಮ ಅಪ್ಪನಿಗೆ ಹಾಗೂ ಮನೇಲಿ ಯಾರ್ಯಾರು ಇರ್ತಾರೆ ಅಂತ ನಮ್ಗೆ ಮೊದಲಿಂದನೇ ಗೊತ್ತಿರತ್ತಲ್ವ, ಅವರಿಗೋಸ್ಕರ ನಾವು ಯಾವತ್ತೂ ಕೂಡ ತಗೊಂಡು ಬರ್ತೀವಿ, ಬರ್ತಿದ್ವಿ ಮೊದಲು. ಇವಾಗ ನೋಡೋಣ ಅವಳು ನನಗೋಸ್ಕರ ತರ್ತಾಳೋ ಇಲ್ಲ ಅಂತ. ತಂದಿದ್ರೆ ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ. ಹಾಗೆ ಊಟ ಎಲ್ಲ ಮುಗಿಸಿ ನಂತರ ವ್ಲಾಗ್ ಎಂಡನ್ನು ಮಾಡ್ತೀನಿ. ಇವಾಗ ಮೊದಲು ಫ್ರೆಶ್ ಅಪ್ ಫ್ರೆಶ್ ಅಪ್ ಆಗಲಿಕ್ಕೆ ಹೋಗ್ತೀನಿ.
Yes, my sister is the best. ಅವಳು ನನಗೆ ನೆನಪು ಮಾಡಿ ನನಗೋಸ್ಕರ ಅವಳು ಐಸ್ ಕ್ರೀಮನ್ನು ತಂದಿದ್ದಾಳೆ, ಅದನ್ನೇ ಇವಾಗ ತಿಂತಾ ಇದ್ದೀನಿ.
ಊಟ ಕಂಪ್ಲೀಟ್ ಆಯಿತು. ಹಾಗೆ ನಾಟಕ ನೋಡಲಿಕ್ಕೆ ಯಾರೂ ಕೂಡ ಹೋಗಿಲ್ಲ ನಮ್ಮ ಮನೆಯಿಂದ. ಟಿಕೆಟ್ ಇದೆ ಆದರೂ ಕೂಡ ಯಾರೂ ಕೂಡ ಹೋಗಿಲ್ಲ. ಹಾಂ ಎಡಲ್ ಪೋಯಿರಸ. ತುಂಬಾ ಟಯರ್ಡ್ ಆಗಿದೆ, ನಿದ್ದೆ ಮಾಡ್ತೀವಿ. ಈ ವ್ಲಾಗನ್ನು ನಾನು ಇಲ್ಲೇನೆ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.